ಎಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ಫ್ರಮ್ ಶಿವಮೊಗ್ಗ. ಬಟ್ ಇವತ್ತು ನಾನು ನಿಮಗೆ ಹರಪನಹಳ್ಳಿಯಲ್ಲಿ ಇದ್ದೀನಿ. ಹರಪನಹಳ್ಳಿಯಲ್ಲಿ ಇದ್ದೀನಿ ಅನ್ನೋದಕ್ಕಿಂತ ವಿಜಯನಗರ ಡಿಸ್ಟಿಕ್ ಹರಪನಹಳ್ಳಿಯಲ್ಲಿ ನಾನು ಇವತ್ತು ಇದ್ದೀನಿ. ಯಾಕೆ ಅಂದರೆ ಒಂದು ವಿಶೇಷ ಏನಪ್ಪ ಅಂದರೆ, ನಮ್ಮ ಈ ಬಯೋಟೋರಿಯಂನ ಅದ್ಭುತವಾದಂಥ ರಿಸಲ್ಟ್ ಬಂದಿರತಕ್ಕಂಥ ಜಿಲ್ಲೆ ಇವತ್ತು ವಿಜಯನಗರ ಡಿಸ್ಟಿಕ್. ಇಲ್ಲಿ ನಾಲ್ಕು ಜನ ಪಿಲ್ಲರ್ಗಳನ್ನು ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವರಲ್ಲಿ ಒಬ್ಬರು ತಮ್ಮ ಅದ್ಭುತವಾದಂಥ ರಿಸಲ್ಟನ್ನು ಶೇರ್ ಮಾಡ್ತಾರೆ, ನಮ್ಮ senior most lawyer Vedamurthy sir. ನಮಸ್ತೆ ಸರ್.
ಸರ್ ನಮಸ್ಕಾರ.
ಓಕೆ, ನಿಮಗೆ ಈ ಬಯೋಟೋರಿಯಂ ಪ್ರಾಡಕ್ಟನ್ನು ನಮ್ಮ Veeresh sir and then Prasanna sir, Arun sir ಅವರು ಬಂದು ಕೊಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ?
ಹೌದು ಸರ್, ಹೌದು ಸರ್.
ನಿಮಗೆ ಏನು ನಮ್ಮ ಈ ಬಯೋಟೋರಿಯಂ ಪ್ರಾಡಕ್ಟಿಂದ ರಿಸಲ್ಟ್ ಬಂತು, ಒಂದು ಎರಡು ನಿಮಿಷದಲ್ಲಿ ಶೇರ್ ಮಾಡಿ ಸರ್.
ಸರ್, ಈಗ ನನಗೆ ಒಂದೂವರೆ ವರ್ಷದಿಂದ ನಾ ಹಾರ್ಟ್ ಪ್ರಾಬ್ಲಮ್ ಇತ್ತು.
ಓಕೆ
ಹಾರ್ಟ್ ವೀಕ್ ಆಗಿ ಬ್ಲಡ್ ಪಂಪಿಂಗ್ ಇದ್ದಿಲ್ಲ ಸರ್. ಸೊ ಬ್ಲಡ್ ಸರ್ಕ್ಯುಲೇಷನ್ ಇರಲಿಲ್ಲ, ಹಿಮೋಗ್ಲೋಬಿನ್ ಕಡಿಮೆ ಇತ್ತು. ಸೊ ಇವರು ಒಂದು ತಿಂಗಳು ಹಿಂದ್ಗಡೆ ಬಂದು ಇದನ್ನ ಪ್ರಾಡಕ್ಟ್ ಎಲ್ಲ ಪರಿಚಯ ಮಾಡಿಸಿ ಈ ಪ್ರಾಡಕ್ಟ್ ಅನ್ನ ಕೊಟ್ಟರು ಸರ್. ನಾನು ಈಗ ಯೂಸ್ ಮಾಡಕತ್ತಿ ಒಂದು ತಿಂಗಳಾಗಿದೆ. ನನಗೆ ಮೊದಲು ಆ, ಓಡಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಜವ್ ಇತ್ತು ಸರ್. ಆಮೇಲೆ ಆ, ನಿದ್ರೆ ಬರ್ತಿರ್ಲಿಲ್ಲ, ನಿದ್ರಾಹೀನತೆ ಇತ್ತು. ಆ ಪ್ರಾಡಕ್ಟ್ ಯೂಸ್ ಮಾಡಿ ಆ ಬೆಡ್ ಯೂಸ್ ಮಾಡೋದ್ರಿಂದ ನನಗೆ ಒಳ್ಳೆ ಚೆನ್ನಾಗಿ ನಿದ್ದೆ ಬರ್ತಾ ಇದೆ. ಮೊದಲು ನಾನು ಕೆಳಗೆ ಕೂತ್ರೆ ಹೇಳಲಿಕ್ಕೆ ಆಗ್ತಿರ್ಲಿಲ್ಲ ಸರ್. ಒಂದು ತಂಬಿಗೆ ನೀರು ತಗೊಂಡು ಸ್ನಾನ ಮಾಡ್ಲಿಕ್ಕೂ ಕೂಡ ಶಕ್ತಿ ಇರಲಿಲ್ಲ ಸರ್. ಈಗ ನನಗೆ ಎನರ್ಜಿ ಬರ್ತಾ ಇದೆ. ಮತ್ತೆ ನಾನು ಓ- ಓ- ಓಡಾಡ್ಲಿಕ್ಕೂ ಕೂಡ ಈಗ ತೊಂದರೆ ಆಗ್ತಾ ಇಲ್ಲ ಸರ್, ಓಡಾಡ್ತಾ ಇದ್ದೀನಿ. ಸ್ಟೇರ್ ಕೇಸ್ ಕೂಡ ಹತ್ಲಿಕ್ಕೆ ನನಗೆ ಪ್ರಾಬ್ಲಮ್ ಇತ್ತು. ಸೊ ಅದು ಕೂಡ ನನಗೆ ಈಗ ಎನರ್ಜಿ ಬರ್ತಾ ಇದೆ ಸರ್.
ಓಕೆ ಎಷ್ಟು ದಿನ ಆಯಿತು ಸರ್ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ?
ಸರ್, ಇನ್ನು ಒಂದು ತಿಂಗಳು ಸರ್, ಈಗ ಇನ್ನು ಒಂದು ತಿಂಗಳು.
ಜಸ್ಟ್ ಒನ್ ಮಂತಲ್ಲಿ ಇಷ್ಟೆಲ್ಲ ಬದಲಾವಣೆ ಆಗಿದೆ.
ಹೌದು ಸರ್, ಎನರ್ಜಿ ಮೊದಲು ನನಗೆ ಇದ್ದೇ ಇಲ್ಲ ಸರ್, ಜೀರೋ ಇತ್ತು. ಸೊ ಈಗ ಎನರ್ಜಿ ನನಗೆ ಗ್ರಾಜುಯಲಿ ಡೆವಲಪ್ ಆಗ್ತಾ ಇದೆ ಸರ್.
ಓಕೆ ಓಕೆ, ವಂಡರ್ಫುಲ್ ಸರ್. ನೀವು ಜನಗಳಿಗೆ ಏನನ್ನ ಹೇಳ್ಬೋದು?
ಸರ್, ಈ ಪ್ರಾಡಕ್ಟ್ ತಗೊಳೋದ್ರಿಂದ ಸುಮ್ಮನೆ ಆಸ್ಪತ್ರೆಗೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾ ಇದೀವಿ ಸರ್. ಈ ಪ್ರಾಡಕ್ಟ್ ತಗೊಂಡು ಯೂಸ್ ಮಾಡಿದ್ರೆ ಏನಂದ್ರೆ ನಮ್ಗೆ ಎರಡು ರೀಸನ್ ಇಂದ ಸೋ ಸೋ ಮೆನಿ ಡಿಸೀಸಸ್ಗಳು ಬರ್ತಾ ಇದ್ವಿ ಸರ್. ಏನು ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಇಲ್ಲದೆ ಇರೋದ್ರಿಂದ, ಆಮೇಲೆ ನಮ್ಮ ಆಕ್ಸಿಜನ್ ಲೆವೆಲ್ ಕಡಿಮೆ ಇದೆ ಸರ್ ನಮ್ಮ ದೇಹದಲ್ಲಿ. ಸೊ ಬ್ಲಡ್ ಸೆಲ್ಸ್ಗೆ ಬೇಕಾಗಿರ್ತಕ್ಕಂಥದ್ದು ಮೇನು ಆಕ್ಸಿಜನ್ ಸರ್. ಈ ಎರಡು ಕೊರತೆಯಿಂದ ನಮ್ಮಲ್ಲಿ ಸುಮಾರು ಕಾಯಿಲೆಗಳು, ಸುಮಾರು ನಲವತ್ತು ಟೈಪ್ ಕಾಯಿಲೆಗಳು ಬರ್ತಾ ಇದಾವೆ ಸರ್. ಆಮೇಲೆ ನಮ್ಮ ಆರ್ಗನ್ಸ್ ಕೂಡ ಫೇಲ್ ಆಗೋದು ಕೂಡ ಈ ಎರಡು ರೀಸನ್ ಸರ್. ಈ ಎರಡು ರೀಸನ್ ಡೆವಲಪ್ ಆತಂದ್ರೆ, ಬ್ಲಡ್ ಸರ್ಕ್ಯುಲೇಷನ್ ಡೆವಲಪ್ ಆಯ್ತು ಅಂದ್ರೆ, ಆಕ್ಸಿಜನ್ ಲೆವೆಲ್ ಡೆವಲಪ್ ಆತಂದ್ರೆ ಈ ಯಾವ ಕಾಯಿಲೆಗಳು ಕೂಡ ನಮಗೆ ಭವಿಷ್ಯದಲ್ಲಿ ಬರ ಬರೋದಿಲ್ಲ ಸರ್. ಸೊ ಒಂದ್ ವೇಳೆ ಬಂದಿದ್ರು ಕೂಡ ಇದರಿಂದ ರಿಕವರ್ ಆಗ್ಬೇಕಂದ್ರೆ ನಮಗೆ ಮೇನ್ ಬೇಕಾಗಿರ್ತಕ್ಕಂಥದ್ದು blood circulation and oxygen level improve ಆಗಿರ್ಬೇಕು ಸರ್. ಈ ಎರಡೇ ಕಾರಣದಿಂದ ಇಷ್ಟೆಲ್ಲ ಕಾಯಿಲೆ ಬರ್ತಾವ ಅನ್ನೋದಾದ್ರೆ ಈ ಎರಡು ಇಂಪ್ರೂವ್ಮೆಂಟ್ ಈ ಬಯೋ ಪ್ರಾಡಕ್ಟ್ ಇಂದ ನಾವು ತಗೋಬಹುದು ಸರ್.
ಜನಗಳಿಗೆ ಏನು ಹೇಳ್ಬೋದು? ತಗೊಳ್ಳಿ ಅಂತ ಹೇಳ್ಬೋದು?
ಸರ್, ಹಂಡ್ರೆಡ್ ಪರ್ಸೆಂಟ್ ಈ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿದ್ರೆ ಅವರು ಆಸ್ಪತ್ರೆಗೆ ಹೋಗಂತ ಪ್ರಮೇಯನೇ ಬರೋದಿಲ್ಲ ಸರ್.
ನೀವು ಹೇಳ್ತಾ ಇದ್ದೀರಾ ಬೇರೆಯವರಿಗೆ?
ಸರ್, ನಾನು ಈಗಾಗಲೇ ಅನುಭವಿಸ್ಬಿಟ್ಟಿದ್ದೀನಿ, ನಾನು ಹೇಳ್ತಾ ಇದ್ದೀನಿ ಸರ್, ನಾನು ಸುಧಾರಿಸ್ತಾ ಇದ್ದೀನಿ, ಅವ್ರಿಗೆ ಹೇಳಲೇಬೇಕು ಸರ್ ನಾನು.
ಓಕೆ, ಅದ್ರ ಜೊತೆಗೆ ಒಂದು ಗುಡ್ ನ್ಯೂಸ್ ಏನಂದರೆ, ನಮ್ಮ ಈ ಹರಪನಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ಜನಗಳಿಗೆ ಪ್ರಾಡಕ್ಟನ್ನು ತಲುಪಿಸ್ಲಿಕ್ಕೋಸ್ಕರ ಇವರು ಇವತ್ತು ಒಂದು ಅಗ್ರಿಮೆಂಟಿಗೆ ಸೈನ್ ಕೂಡ ಮಾಡ್ತಾ ಇದ್ದಾರೆ. ಆ, ನಮ್ಮ ಪ್ರಾಡಕ್ಟ್ಗಳನ್ನು ರೀಚ್ ಮಾಡಿಸ್ಲಿಕ್ಕೆ ಒಂದು ಡಿ ಪಿಯನ್ನು ತೆರೀತಾ ಇದ್ದಾರೆ. Thank you very much sir.
Thank you sir.
Sir, ಇಂಥ ಪ್ರಾಡಕ್ಟ್ ಕೊಟ್ಟಂತ ಮಿಸ್ಟರ್ ಸಾಗರ್ ಜೋಶಿ ಸರ್ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಅವರಿಗೆ ನಮ್ಮ ಜೀವನದಲ್ಲೇ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀವಿ. ಮೇನ್ ಅವ್ರ ಜೀವಗಳನ್ನು ಉಳಿಸ್ತಾ ಇದ್ದಾರೆ ಸಾಗರ್ ಜೋಶಿ ಅವರು. ಅವರು ಆರೋಗ್ಯವನ್ನು ಕೊಡ್ತಾ ಇದ್ದಾರೆ ಜನರಿಗೆ.
ಓಕೆ ಸರ್.
ಆಮೇಲೆ ಈ ನಾವು ಇಂಗ್ಲಿಷ್ ಮೆಡಿಸಿನ್ ಅದು ಇದು ಆಸ್ಪತ್ರೆಗೆ ಸಿಕ್ಕಾಪಟ್ಟೆ ಲಕ್ಷಗಟ್ಟಲೆ ಖರ್ಚಿಡ್ತಾ ಇದೀವಿ ಸರ್.
ಹಾಂ.
ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ಈ ಪ್ರಾಡಕ್ಟ್ ಯೂಸ್ ಮಾಡಿ. ನಮಗೆ ಇರ್ತಕ್ಕಂಥ ಎರಡು ರೀಸನ್, ಒಂದು ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು, ಎರಡನೇದು ಆಕ್ಸಿಜನ್ ಲೆವೆಲ್ ಡೆವಲಪ್ ಆಗಬೇಕು. ಈ ಎರಡನ್ನ ನಾವು ಮೇಂಟೈನ್ ಮಾಡಿದ್ರೆ ಯಾವ ಕಾಯಿಲೆಗಳು ನಮಗೆ ಬರೋದಿಲ್ಲ ಅನ್ನೋದಾದ್ರೆ, ಅದನ್ನ ಅವ್ರು ಕೊಡ್ತಾರೆ ಅನ್ನೋದಾದ್ರೆ, ನಾವು ಅವ್ರನ್ನ ಜೀವನ ಪೂರ್ತಿ ಕೃತಜ್ಞತೆಗಳನ್ನು ಅವ್ರಿಗೆ ಸಲ್ಲಿಸ್ತಾ ಇದೀವಿ ಸರ್.
ಇಂಥ ಪ್ರಾಡಕ್ಟ್ ಕೊಟ್ಟಂತ ಮಿಸ್ಟರ್ ಸಾಗರ್ ಜೋಶಿ ಸರ್ಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀವಿ. Thank you sir.
Thank you very much sir. ನಿಮಗೆ thank you sir.
Thank you sir.
Thank you sir, thank you.
Okay, thank you, thank you very much. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಜೈ ಈ ಬಯೋಟೋರಿಯಂ.
Jai sir.
Jai Biotorium, Jai Bio.
Jai E Biotorium.